ಯಕ್ಕ ಯಕ್ಕ ಅದಿಯಾನ ಯಕ್ಕ?
ಯಾರು ಬಂದ್ರೆ ಮುಂಜಾನೆ ಮುಂಜಾನೆ ಎದ್ದು? ಯಾರ? ಬರ್ರಿ ಒಳಗ್ ಬರ್ರಿ, ಯಾರಿದ್ರಿ?
ಯಕ್ಕ.
ಅಯ್ಯ, ನಮ್ ರಾಜಿ ಧ್ವನಿ ಕೇಳ್ದಂಗೆ ಕೇಳಕತ್ತೈತಲ್ಲ, ಏಕೆ ಬಂದ್ಲ ನೀವಾಗ? ಅಯ್ಯ ರಾಜಿ, ನೀ ಅದಿ? ಅಲ್ಲಲೇ ಒಳಗ್ ಬರಕ್ ಬಿಟ್ಟಿಲ್ಲ, ನಿಂತ್ಕೋಕತ್ತಿಯಲ್ಲ. ಯಕ್ಕ ಯಕ್ಕ ಅಂತ ಹೇಳ್ಕಿಸಿಂದ್ರ ಬಾ ಒಳಗ್ ಬಾ, ಏನಾಗೈತಿ?
ಯಕ್ಕ, ನನ್ನ ಗಂಡ ನನಗ ಮನೆಯಿಂದ ಹೊರಗೆ ಹಾಕ್ಯಾನಕ್ಕ. ನಮ್ಮ ಅತ್ತಿ ನನಗ ಮನೆ ಒಳಗೆ ಇಟ್ಕೊಳಂಗಿಲ್ಲತ್ತೆ ಅಕ್ಕ.
ಏನು, ನಿನಗ ಮನಿ ಒಳಗೆ ಇಟ್ಕೊಳಂಗಿಲ್ಲತ್ತ? ಅಲ್ಲಲೇ ನಿಮ್ಮ ಅತ್ತಿ ಮಾತು ಎದಕ್ಕೆ ಕೇಳಕತ್ತೀನಿ ನೀನು? ಹಾ, ನಿಮ್ಮ ಅತ್ತಿ ಮಾತು ಕೇಳತ್ತ ಯಾವಾಗ ಹೇಳ ನಿನಗ? ಎದ್ರ ಸಂಬಂಧ ಇಟ್ಕೊಳ್ಳಲ್ಲ ಅಂತದೇನ್ ಮಾಡಿಯತ್ತ ನೀ ಮನಿ ಒಳಗೆ ಇಟ್ಕೊಳ್ಳಾರ್ದಂತದ್ದು?
ಅದ ಅಕ್ಕ, ನಾವು ಆಸ್ತಿ ತಗೊಂಡಿವಲ್ಲ ತವ್ರ ಮನೇಲಿತ್ತ, ಅದಕ್ಕ ಆಸ್ತಿ ಬೇಕಂದ್ರ ನಿಮ್ ತವ್ರ ಮನೆಗ ಇರು, ವಲ್ಲಂತ್ರ ಗಂಡನ ಮನೆಗೆ ಇರ್ಬೇಕಂದ್ರ ನಮ್ ಜೊತೆ ಇರ್ಬೇಕಂದ್ರ ಆಸ್ತಿ ಕೊಟ್ಟು ಕಿಶಿಂದ್ರ ಬಾ ಅಂತ ಹೇಳಿ ಹೇಳತ್ತಾರ. ಅದಕ್ಕೆ ನಾ ಆಸ್ತಿ ಕೊಡಂಗಿಲ್ಲ, ಯಾಕೆ ಕೊಡ್ಬೇಕಂತಂದಿದ್ದಕ್ಕ ನನ್ನ ಗಂಡ ನಮ್ಮ ಅತ್ತಿ ಇಬ್ರು ಸೇರ್ ಕೇಸಿಂದ್ರ ನಮ್ಮ ಮನೆಗೆ ಇರೋ ಜರೂರತ್ತಿಲ್ಲ, ಹೊಂಡನಿ ಅಂತ ಹೇಳಿ ಕೇಸಿಂದ್ರ ಕಳ್ಸೇ ಬಿಟ್ರಕ್ಕ.
ಅಲ್ಲ, ನಮ್ ತವ್ರ ಮನೆ ಆಸ್ತಿ ನಾ ತಗೊಂಡ್ರೆ ನಿನ್ ಗಂಡಗ ನಿನ್ ಅತ್ತಿಗೆ ಏನ್ ನೊಸ್ತದಂತ ಇದ ಮಾಡ್ತಾರತ್ತ? ನೀ ಎದಕ್ ಬೇಕಾಗ್ಯದ ತವ್ರಿ ಕಾರ್ಬಾರ್ ಮಾಡೋದು? ನಿಮ್ಮ ಅತ್ತಿ ಸುಮ್ ಕುಂದ್ರಕ್ ಆಗಲ್ಲತ್ತ? ನಿಮ್ಮ ಅತ್ತಿಗೆ ನೀ ಸುಮ್ ಬಂದಿ ಅಲ್ಲಲೇ ಒಂದ್ ಏನಾರು ತೊಗೊಂಡ್ ಕಿಸಿಂದ್ರ ಇಕ್ಕರ್ಸ್ಬೇಕಿಲ್ಲ ತಲೆ ಮೇಲೆ, ಸುಮ್ ಕುಂದಿರ್ತಿದ್ಲ ಅಲ್ಲೇ.
ಯಾಕ, ನಮ್ಮ ಅತ್ತಿ ಯಾವತ್ತೂ ನನಗೆ ಎದುರು ಮಾತಾಡಿದ್ದಿಲ್ಲಕಿ, ಯಾವತ್ತೂ ನನಗ ಸಪೋರ್ಟ್ ಮಾಡಿ ಮಾತಾಡ್ತಿದ್ಲ. ಇವತ್ತ ನಾ ಊರಿಗೆ ಹೋಗೋದ್ರಾಗ ನಿನ್ನೆ ಅಯ್ಯೋ ಮುನ್ನ ನಿಂತು ಬಿಟ್ಟ, ಬಾಗಲ್ ಮುನ್ನ ನಿಂತು ಕೇಸಿಂದ್ರ ಹಿಂಗ ಜಗಳ ಮಾಡಿದ್ಲು. ಇವ ನಮ್ಮ ಅತ್ತಿ ಹಂಗ ಜಗಳ ಮಾಡೋದು ಯಾವತ್ತೂ ನೋಡಿದ್ದಿಲ್ಲ ಅಕ್ಕ ನಾನು. ಆ ಪರಿ ಜಗಳ ಮಾಡಿ ಆಜು ಬಾಜುದವ್ರು ಎಲ್ಲಾರು ಬಂದು ನನಗ ಬೈಯಕತ್ರವ. ನಾನ ಕೆಟ್ಟದ್ ಮಾಡಿನಂತೆ, ಏನ್ ಮಾಡಿನ ಅಂತದ್ದು? ಅಲ್ಲ, ನಮ್ಮ ಆಸ್ತಿ ನಾವು ತಗೊಂಡ್ರ ಅವ್ರಿಗೆ ಏನ್ ತ್ರಾಸ ಹೇಳ ನೋಡವು.
ಹ್ಞೂ, ಅದ ಅಂತೀನಿ ಮತ್ತ. ಅಲ್ಲ, ನಮ್ಮ ಆಸ್ತಿ ನಾವ್ ತಗೊಂಡ್ರ ಅವ್ರಿಗೇನ್ ಸಂಕಟ ಅಂತ? ಎದಕ್ ಬೇಕಾಗ್ಯದ ತವ್ರಿಗೆ ಕಾರ್ಬಾರ್ ಮಾಡೋದು? ಅಲ್ಲ ಹೋಲ್ ಬಿಡು, ಆತು, ಕಳ್ಕೊಳ್ಳಂದ್ರ ಅಲ್ಲೇ ಇರಕ್ ನೋಡಮ್ ಎಷ್ಟ್ ದಿನ ಇರಂಗಾರ ನೀನ್ ಬಿಟ್ಕೇಶಿಂದ್ರ. ಹಾ, ಅಲ್ಲ ನಿನ್ ಗಂಡಗ್ ಖಬರಿಲ್ಲನು? ಹೆಂಡತಿ ಆಸ್ತಿ ತಂದಾಳ ಚಂದಾಗಿರ್ಬೇಕನ್ನೋದು ಗೊತ್ತಿಲ್ಲನು? ಒಬ್ಬೊಬ್ರು ಗಂಡದವರು ಆಸ್ತಿ ತರಲ್ಲ ಅಂತ ಹೇಳ್ಕೇಶಿಂದ್ರ ಹೊಡೆದು ಬಡೆದು ಮಾಡ್ತಾರತ್ತ. ಅಂತದ್ರಾಗ ನೀ ಆಸ್ತಿ ತಗೊಂಡ್ ಹೋಗಿ ಅಟ್ಟನು ಖಬರಿಲ್ಲ ನಿನ್ ಗಂಡಗ್?
ಇಲ್ಲ ಅವ್ರಿಗೆ ಬ್ಯಾಡತ್ತ ಆಸ್ತಿ, ಆಸ್ತಿ ತರದ್ ಬ್ಯಾಡತ್ತ, ಮಂದಿ ಹಂಗಸ್ತಾರತ್ತ, ಅದಕ್ಕ ನೀ ಎದಕ್ ತಂದೆ ಆಸ್ತಿ ಅಂತ ಹೇಳಿ ನನ್ನ ಜೋಡಿ ಜಗಳಕ್ ಬಿದ್ದಾರಕ್ಕ. ಇಬ್ರು ಸೇರ್ಕೇಸಿಂದ್ರ ಕವ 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 ಮಾಡಿ ಅಳಸೇ ಬಿಟ್ರಕ್ಕ ನನಗ.
ಏನು ಅಳಿಸಿದ್ರ? ಅಲ್ಲಲೇ ನಿನಗ್ ಬುದ್ಧಿ ಐತಿಲ್ಲ, ನೀ ಯಾಕೆ ಅಳಕ್ ಹೋಗಿದಿ? ಹಾ, ಏನ್ ಕಡಿಮೆ ಆಗೈತಿ ನಿನಗ ಅಳಕ? ಆತ್ ತಗೋ, ಬೇಕಾಗಿಲ್ಲ ಅವ್ರಿಗೆ ಆಸ್ತಿ. ಹಾ, ಅಲ್ಲೇ ಇರಾಕ ಅವರು, ನೀ ಇಲ್ಲೇ ಇರಕತ್ತೈತ. ಅಲ್ಲ ನಿನಗೇನ್ ಕಡಿಮೆ ಆಗೈತಿ ಅಂತ ಪರಿ ಅವ್ರ ಮುಂದೆ ಅಳದು ಕರೆದು ಮಾಡ್ಲಕ್ಕ ಬ್ಯಾಡ ಅಂದ್ರೆ ಬಿಟ್ಟುಕೊಂಡು ಬಂದ್ ಬಿಡ್ಬೇಕಾಗತ್ತಾಗ. ಹಾ, ಅವಾಗ ಬುದ್ಧಿ ಬರ್ತೈತೆ ಅವ್ರಿಗೆ. ಅವ್ರಿಗೆ ನೀವ ನೀವ ಅನ್ಕೊಂಡು ಅವ್ರ ಮುಂದೆ ಇರ್ತೀಯಲ್ಲ, ಅದಕ್ಕೆ ಮಾಡ್ತಾರ ಅವ್ರ ಹಂಗ.
ಹ್ಞೂ ಅಕ್ಕ, ಅದಕ್ಕ ನಾನು ಆತ್ ತಗೋರಿ, ನಿಮ್ಮ ಮನೆಗೆ ನಾ ಇರಂಗಿಲ್ಲ, ಹೋಗ್ತೀನಿ ನಾನು ಅಂತ ಹೇಳಿ ಕೇಸಿಂದ್ರ ನನ್ನ ತವ್ರ ಮನೆಗೆ ಹೋಗ್ತೀನಿ ಅಂತಂದೆ. ಅದಕ್ಕ ಎಲ್ಲೈತಿ ನಿನ್ ತವ್ರ ಮನಿ? ತವ್ರ ಮನೇಲಿ ಎಲ್ಲ ಆಸ್ತಿ ತಗೊಂಡ್ ಬಂದಿರಿ, ಇನ್ ಯಾರು ನೋಡ್ತಾರೆ ನಿನಗ? ಹೋಗು ನಿಮ್ಮ ಅಕ್ಕನ ಮಾತು ಕೇಳಿಸಿಂದ್ರ ನಿಮ್ಮ ಅಕ್ಕನ ಅವಲ್ಲ, ನಿಮ್ಮ ಅಕ್ಕನ ಜೊತೆ ಸೇರಿ ಆಸ್ತಿ ತಗೊಂಡಿರಲ್ಲ ನೋಡಮ್, ನಿಮ್ಮ ಅಕ್ಕ ಇಟ್ಕೋತಾರೆ ಹೋಗತ್ತೇಳಿ ಬೈದ್ರ. ಅದಕ್ಕೆ ನಮ್ಮ ಅಕ್ಕ ಯಾಕೆ ಇಟ್ಕೊಳಂಗಿಲ್ಲ? ನಮ್ಮ ಅಕ್ಕ ನನ್ ಕಂಡ್ರೆ ನಮ್ಮ ಅಕ್ಕಗೆ ಎಷ್ಟು ಪ್ರೀತಿ ಐತಿ ಗೊತ್ತೈತಿ ನನಗ, ನೀವೇನ್ ಹೇಳ್ಬೇಕಾಗಿಲ್ಲ ಅಂತ ಹೇಳಿ ಬಂದವನ.
ಏ ಯವ್ವ, ಚಲೋ ಮಾಡಿ ಬಿಡ. ಅಲ್ಲಲೇ ರಾಜಿ, ಅಕ್ಕಾಗಿ ನಾನು ನಿನ್ಗೆ ಇಟ್ಕೊಳಂಗಿಲ್ಲ ಅಂತ ಪರಿ ಮಾತಾಡೋದಿಲ್ಲ ಅವರು. ಅವ್ರ ಮಾತಿಗೆ ಯಾವಾಗ ಉತ್ತರ ಕೊಡ್ಬೇಕು ನಾ ಅವಾಗ ಕೊಡ್ತೀನಂತ. ನೀ ಏನ್ ಕಾಳಜಿ ಮಾಡಬೇಡ, ನೀ ಏನು ಆರಾಮಾಗಿರಕತ್ತಿ ಇಲ್ಲಿ ಮನ್ಯಾಗ ರಾಣಿ ರಾಣಿ ನೋಡ್ಕೊಂಡಂಗೆ ನೋಡ್ಕೊತೀನಿ. ನಿನ್ ಗಂಡಗ ನಿಮ್ಮ ಅತ್ತಿಗೆ ನಾಚಿಕೆ ಬರ್ಬೇಕು ನಾನು ನೋಡ್ಕೊಳ್ಳೋದು ನೋಡ್ಕೇಸಿಂದ್ರ. ಹಾ, ಏನಂತ ತಿಳ್ಕೊಂಡ್ರ ಅಕ್ಕ ತಂಗಿ ಅಂತಂದ್ರ ಅಕ್ಕ ತಂಗಿಯರು ಯಾವತ್ತು ಒಂದಿರ್ತಾರೆ, ಅವ್ರಿಗೇನ್ ಗೊತ್ತೈತಿ? ಬಾ, ಯಾಕಿರಲ್ಲಕ್ಕ ಬೇಕಾಗಿಲ್ಲ ಅವ್ರಿಗೆ ಬಿಡು. ಅವ ಇದ್ರೆ ನಡೀತೈತೆ, ಅವ ಇಲ್ಲಂದ್ರೆ ನಡೆಯಂಗಿಲ್ಲ. ಏನ್ ದೊಡ್ಡ ಜಗತ್ತೇ ನಡಿಲಾರ್ದಂಗ ಮಾಡ್ತಾವ. ಇರ್ಲಕ್ ಬಿಡು, ಇಲ್ಲೇ ಇರಕತ್ತೈತ ಆರಾಮಾಗಿ. ಏನ್ ಚಿಂತೆ ಮಾಡಬೇಡ, ಕಾಳಜಿ ಮಾಡಬೇಡ, ನೀ ನಡಿ ಒಳಗ್ ನಡಿ.
ಅಲ್ಲ ಅಕ್ಕ, ಮಾಮ ಮತ್ತೆ ಏನಾರ ಅಂತಾರೇನು?
ಯಾರು ನಿಮ್ಮವ? ಏನಂತಾನ ಅಲ್ಲೇನಂತಾನ? ಅಲ್ಲಕ್ಕೇನ ಅವ್ನ ಏನೇನ ಐತಾನ ಇಲ್ಲಿ? ಹಾ, ಏನಾರ ಅಂದ್ ನೋಡ್ಲಿ, ಅವನು ಕಳ್ಸಾಬಿಡ್ತೀನಿ ಮತ್ತೆ ಜಾಸ್ತಿ ಮಾತಾಡಿದ್ರು. ಏನ್ ಅನ್ನಂಗಿಲ್ಲ ನಿಮ್ಮ ಅವನು, ಏನಂಗಿಲ್ಲ, ಯಾರೇನ್ ಅನ್ನಂಗಿಲ್ಲ. ನನ್ನ ಮನೆ ಐತಿ ಇದು. ನಡಿ, ಸುಮ್ ನಡಿ ನೀ ಒಳಗ.
ಗಿರಿಜವ, ಅಯ್ಯ ರಾಜವ ಬಂದಳಲ್ಲ, ಯಾಕ ಹೊರಗೆ ನಿಂತು ಮಾತಾಡ್ಕತ್ತಿರಲ್ಲ ಅಕ್ಕ ತಂಗಿ? ಆರಾಮೇನ್ವಾ ರಾಜವ? ಈಗ ಬಂದೇನು?
ಹ್ಞೂ ರೀ ಮಾವರ, ಇವಾಗ ಬಂದಿ ನೋಡ್ರಿ. ಆರಾಮಿದ್ದೀರಿ ನೀವು?
ಏನ ಆರಾಮಿದ್ದೀನಿ ವೈವ. ಅಲ್ವಾ, ಯಾಕ ಮುಖ ಸಣ್ಣ ಮಾಡಿದಿ? ಏನಾಯ್ತಾ ಗಿರಿಜಿ, ಏನಾಯ್ತು ನಿಮ್ಮ ತಂಗಿಗೆ?
ಅಯ್ಯ, ಹಿಂಗೆ ಇರ್ತಾವಲ್ಲ ಕಬ್ರಿಗಡಿಗಳು. ಮಾಡ್ಕೊಂಡು ಗಂಡ ಅತ್ತಿ ಇರ್ತಾರಲ್ಲ, ಕಾಟ ಕೊಡ್ಲಕ್ಕ, ಕಾಟ ಕೊಡ್ಬೇಕಂತ ಹೇಳಿ ಮಾಡ್ಕೊಂಡಿರ್ತಾರ ಮತ್ತೆ ಹೆಣ್ಮಕ್ಳಿಗೆ, ಅದಕ್ಕ ಮಾಡ್ತಾರ ಮತ್ತೆ. ಅಲ್ಲ, ಇಂಥ ಚಂದ ಆಸ್ತಿ ತಗೊಂಡ್ ಹೋಗಾಳ ನನ್ನ ತಂಗಿದ್ದಕ್ಕಿ, ಆಸ್ತಿ ಬೇಡತ್ತವ್ರಿಗೆ, ಆಸ್ತಿ ಬೇಡತ್ತ, ಆಸ್ತಿ ಕೊಟ್ಟಿಗೆಸಿಂದ್ರ ನಮ್ಮ ಮನೆಗೆ ಬಾ, ಇಲ್ಲಂದ್ರ ಬರ್ಬೇಡ ಅಂತ ಹೇಳಿ ಕಳ್ಸ್ಯಾರತ್ ನೋಡ್ ಮತ್ತೆ. ಎಟ್ಟು ಸೊಕ್ಕಿದ್ರ ಬೇಡದ ಅವನು ಮೈಯಾಗ, ಅದಕ್ಕ ಹೋಗ್ಬೇಡ, ನಮ್ಮ ಮನೆಗೆ ಇರೋತ್ ಹೇಳಕತ್ತೀನ.
ಆತ್ ಅಂದ್ರ ಇನ್ನು ನನ್ನ ಜೀವನ ಉದ್ಧಾರ ಆತಂಗ. ನಿನ್ನೊಬ್ಬಕಿನ್ನ ತಡ್ಕೊಂಡು ನಿನ್ನ ಬಾಯಿ ತಡ್ಕೊಂಡೇ ರಗಡಾಗಿತ್ತ, ಇನ್ನು ಈಕೆ ಒಬ್ಬಕ್ಕೆ ಸೇರ್ಕೋತಾಳ ಇಲ್ಲೇ ಮುಗೀತು. ಏ ಆ ಇರ್ಲಕ್ಕವ ಇರ್ಲಕ್ಕ, ಅಲ್ಲ ನಾವ್ ಇಟ್ಕೊಳ್ಳಿಲ್ಲ ಅಂದ್ರೆ ಮತ್ತೆ ಇಟ್ಕೋತಾರ? ಮತ್ತೆ ಹೆಂಗು ತವ್ರ ಮನೇನು ಇಲ್ಲ ಏನಿಲ್ಲ ನಿಮಗ ಇಬ್ರಿಗೆ. ಇರ್ಲಕ್ ತಗೋ, ನಮ್ಮ ಮನೆಗೆ ಇರ್ಲಕ್ಕ. ರಾಜವ, ನೀ ಏನ್ ಕಾಳಜಿ ಮಾಡ್ಬೇಡ, ನಿಮ್ಮ ಮಕ್ಕಳಲ್ಲ ನೀನಿಂದ, ನೀ ಅಂಜಿಕೆ ನೀ ಎದಕ್ಕೂ ಅಂಜಬೇಡವ, ನಮ್ಮ ಮನೆಗಿರು, ಆರಾಮಾಗಿರು ನಮ್ಮ ಮನ್ಯಾಗ. ಹಾ, ಏನ್ ಕಾಳಜಿ ಮಾಡ್ಬೇಡ ನೀ ಏನು.
ಆತ್ರಿ ಮಾವರ, ಹಂಗ ಮಾಡ್ತೀನಿ ಅದಕ್ಕೆ ನಾನು ಇಲ್ಲೇ ಬಂದೇನ್ರಿ ಸೀದಾ, ಎಲ್ಲಿ ಹೋಲಿಲ್ರಿ.
ಏ ಅಗ್ದಿ ಬರೋಬ್ಬರ ಕೆಲಸ ಮಾಡಿವ ಇವ ನೀನು. ಅಲ್ಲ, ನಿಮ್ಮ ಅಕ್ಕನ ತಾಕ್ತಿರ್ಬೇಕಾದ್ರ ನೀ ಯಾರಿಗೆ ಅಂಜದಿತ್ತು ಹೇಳಿ ನೋಡಮ್ಮ. ನೀ ನಡಿ ಒಳಗ್ ನಡಿ.
ಬರ್ಲೆ ಬಾ, ಒಳಗ್ ಬಾ. ಏರ್ತಾ ನಿಂದಿರ್ತಿ ಮತ್ತೆ ಯಾವಾಗಾರ ಬಂದ್ ನೋಡಿಲ್ಲ ಅಂದ್ರ ಅದಕ್ಕೊಂದು ಹುಲ್ಲು ಎಬ್ಬಿಸ್ತಾರ ಮತ್ತೆ. ಬಂದ್ ನೋಡ್ ರಾಜ್, ಬಂದ್ ನೋಡ್ ರಾಜ್, ಬಂದ್ ನೋಡ್ ಅಂತ ಹೇಳ್ಕೇಸಿಂದ್ರ ಊರ್ ತುಂಬಾ ಪುಕಾರ ಮಾಡಿ ಒಂದ್ ಇದಕ್ ನಾಲ್ಕು ಮಾಡ್ಬಿಡ್ತಾರ. ಬಾ ಒಳಗ್ ಬಾ. ಅಯ್ಯಯ್ಯ, ಈಕೆ ರಾಜಲ್ಲ ನಿಕೆ? ರಾಜಿ ರಾಜಿ, ನಿನ್ನ ಕುಣ್ಕೋತ ಕುಣ್ಕೋತ ಹೋಗಿದ್ದೆ ಗಂಡನ ಮನೆಗೆ, ಆವಾಗ ಬಂದೇ ಬಿಟ್ಟಿಲ್ಲ. ಏನ್ ಸುದ್ದಿ, ಬ್ಯಾಗ್ ಗೀಗ್ ಎಲ್ಲ ತಗೊಂಡ್ ಬಂದಿದ್ದಿ ಜೋರ?
ಆಯ್ತಪ್ಪ, ಕಂಡ್ಲ ಈಕಿ ಈಕಿ ಕಂಡ್ಲಂದ್ರ ಮುಗಿತಿಕ್ಕಿ, ಇನ್ನು ಊರು ತುಂಬ ಪುಕಾರ ಮಾಡ್ಬಿಡ್ತಾಳೆ. ನಿನ್ನ ಲಂಗ್ ಲಡಾಯಿ ಆತ ನೋಡಿ, ಸುಮ್ ಹೊಂಡ ಮಿಲ್ಲಿಂತ.
ಲೇ ಚಂದ್ರಿ, ನಿನಗ ಮಾಡ್ಲಿಕ್ಕೆ ಏನು ಕೆಲಸ ಇರಲ್ಲ? ಮುಂಜಾನೆ ಅದು ಮನಿ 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 ಹಕ್ಕಲತ್ತತಿಯಲ್ಲ, ಗಂಡಗ ಮಕ್ಕಳಿಗೆ ಏನು ಬಿಟ್ಟೇನು ಬೀದಿಗೆ? ಹಾ, ಅಲ್ಲ, ಮಂದಿ ಮನೆಗೆ ಯಾರು ಬಂದಾರ ಯಾರು ಹೋಗ್ಯಾರ ಇದ ಕಣ್ಣಿರ್ತೈತೆ ನಿನಗ? ಹೋಗು, ಹೋಗಿ ಗಂಡಗ ಕೂಳ್ ಕುದಿ ಸಾಕು, ಆಮೇಲೆ ಮನಿ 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 ಹಕ್ಲೆ ತಕದ್ದಿ ಅಂತ ಅದೊಂದು ಚಸಮ ಇಟ್ಕೊಂಡು ಜುಟ್ಟು ಹಾಕೊಂಡು ಬಂದು ಬಿಡ್ತಾಳ ನೋಡು. ಮನಿ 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 ಹಕ್ಕಲೆ ತಗೊಂಡು ಮಂದಿ ಮನೆ ಸುದ್ದಿ ಆ ಮನೆ ಸುದ್ದಿ, ಈ ಮನೆಗೆ ಈ ಮನೆ ಸುದ್ದಿ ಆ ಮನೆಗೆ ಹೇಳಕ ಏನೇನ ಖಬರಿಗಡಿ ಹೆಂಗ ಸಾವ ಇದು. ಏ ಗಿರಿಜಿ, ಯಾಕಲೆ ಯಾಕೆ ಬಾಯಿ ಬಂದಂಗ ಮಾತಾಡ್ತೀಯಲ್ಲ? ಅಲ್ಲ, ನಾ ಏನ್ ನಿನ್ ಮನೆಗೆ ಊಟಕ್ಕೆ ಬಂದೇನು? ಹಾ, ಅಲ್ಲ, ಸುಮ್ಮ ಹೊಂಟಿದ್ದೆ, ಏನ ರಾಜ್ ಕಣ್ಣ ಕಂಡು ಅದಕ್ಕೆ ರಾಜಿ ನಿನ್ನೆ ಹೋಗಿ ಈಗ ಬಂದಿಯಲ್ಲ ಅಂತ ಕೇಳಕತ್ತೀನಿ ನಾನು. ಏನಾಯ್ತು ಅಂತ ಪರಿ?
ಅಕ್ಕ ತಂಗಿರು ಏನೋ ನಡ್ಸಿರನು ಅದಕ್ಕೆ ಮಾಡಕತ್ತೀರ ಮತ್ತೆ ಇಟ್ಟು ನಾಟಕ. ಗೊತ್ತಾಯ್ತು ತಗೋ, ಗೊತ್ತಾಯ್ತು. ಈಕಿ ಈ ಪರಿ ಬ್ಯಾಗ್ ಎಲ್ಲ ಹೊತ್ಕೊಂಡು ಬಂದಾಳ ಅಂದ್ರೆ ಗಂಡ ಬಿಟ್ಟು ಬಂದಾಳ ಮತ್ತಿಕಿ. ಇಲ್ಲೋಡ ರಾಜಿ ಗಿರಿ ಚಂದ್ರಿ, ನೀ ಭಾಳ ಮಾತಾಡಬೇಡ, ಹೇಳ್ತೀನಿ ಮತ್ತೆ. ಇನ್ನೇನಿಲ್ಲ ಮತ್ತೆ ಕಪಾಳ ಕಾಡು ಸೇರಿ ಕೊಡ್ತೀನಿ ಮತ್ತೆ. ಕೊಟ್ಟನಂದ್ರೆ ಕಪಾಳ ಕೆಂಪಾಗ್ಬೇಕು ಮತ್ತೆ. ಅಲ್ಲಲ್ಲೇ ನಮ್ಮ ತಂಗಿ ಸುದ್ದಿ ನೀನು ಎದಕ್ ಬೇಕು? ಆಕೆ ಏನಾರ ಬಂದು ಹೇಳ ನಿನಗ, ನಾ ಗಂಡಗ್ ಬಿಟ್ಟು ಬಂದೀನಿ, ಅದು ಬಿಟ್ಟು ಬಂದೀನಿ ಅಂತ ಹೇಳಿ ಕೇಸಿಂದ್ರ ಬಾಯಿ ಮುಚ್ಕೊಂಡು ಹೊಂಡೇನು, ಇಲ್ಲಾಂದ್ರೆ ನನ್ನ ಕಣ್ಣ ಕಿತ್ತಿ ಕೈಯ ಕೊಟ್ಟು ಬಿಡ್ತೀನಿ ಮತ್ತೆ. ಅಯ್ಯೋ ಸೊಬ್ಬೆ, ನೀ ಕೈಯಾಗ ಕಿತ್ತಿ ಕೊಡ ತನಕ ನಾ ಏನು ಕಡ್ಡಿಕಾಯಿ ತಿಂತಿರ್ತೇನು? ಬಂದಾಳಿ ಕೈಯಾಗ ಕಿತ್ತಿ ಕೊಡ್ತಾ ಕಣ್ಣ ಕಣ್ಣು ಕಣ್ಣು ನೋಡಿ, ನೀನು ಕಣ್ಣು ಕಿಸಿದಂದ್ರೆ ಮತ್ತೇನಿಲ್ಲ, ನಿನ್ನ ಕಣ್ಣು ಕಿತ್ತಿ ಕೊಡ್ತೀನಿ ಮತ್ತೆ ನಾ. ಏನಾರ ಹಗರಟ್ಟಿಕೊಂಡು ನೀ ನನಗೆ ಯಾರಿಗಾರ ಮಾಡ್ದಂಗೆ ಮಾಡಿ ಏನು? ನಿಮ್ಮ ಮೈನಿ ಸರು ಮಾತಾಡ್ದಂಗೆ ಮಾತಾಡಕ್ ಬಂದಿ ನನ್ನ ಮುಂದೆ? ಎಲ್ಲಾರ ನಿಮ್ಮ ಅವ್ಗ ನಿಮ್ಮ ಅಣ್ಣಗ ಮೋಸ ಮಾಡ್ದಂಗ ನನಗೂ ಮೋಸ ಮಾಡ್ಬೋದು ತಿಳ್ಕೊಬೇಡ ನೀ. ನನಗೆ ಗೊತ್ತೈತಿ ನಿಮ್ಮ ತಂಗಿ ಗಂಡ ಬಿಟ್ಟು ಬಂದಾಳಕಿ, ಅದಕ್ಕೆ ನೀ ಎಷ್ಟು ಉರ್ಕೊಳಕತ್ತಿದಿ. ಏ ಆಕಿನ ಸುದ್ದಿ ತಗೊಂಡು ಏನ್ ಮಾಡ್ತಲೆ? ಆಕಿ ಅದಕ್ಕಾರ ಬರ್ತಾಳ ನಮ್ಮ ಮನೆಗೆ, ಅಕ್ಕ ತಂಗಿಯರಿವಿ ನಮ್ಮ ಮನೆಗೆ ಬರ್ತಾಳಕಿ ಹೋಗ್ತಾಳ. ಅದ್ ತಗೊಂಡು ಏನ್ ಮಾಡ್ತಿದಿ? ನೀನ್ ಎಟ್ಟೈತಿ ಅಟ್ಟು ನೋಡ್ಕೊ ಹೋಗು.
ಏ ವಾ ಚಂದ್ರವ, ಆಕಿ ಎದಕ್ಕೋ ಬಂದಾಳ, ಆಕಿ ಅಕ್ಕನಂತೆ ಅವ್ರ ಅಕ್ಕನಂತೆ ಏನೋ ಕೆಲಸ ಐತೆ ಬಂದಾಳ, ನೀ ಎದಕ್ಕವ ಆಕಿ ಅವ್ರ ಸುದ್ದಿಗೆ ಹೋಗಿಯ? ಹೋಗು, ನಿನ್ ಕೆಲಸ ಇರ್ಬೇಕಲ್ಲ, ನಿನ್ ಗಂಡ ಕರಿಲಕತ್ತಿದ್ ನೋಡಿ ಹೋಗು.
ಅಯ್ಯೇ ಆಯ್ತು ತಗೋಪ್ಪ, ಹೋಗ್ತೀನಿ ತಗೋ. ಏನ್ ಹೆಂಡತಿಗೆ ಅಟ್ಟರ ಸಪೋರ್ಟ್ ಮಾಡ್ತೇನೆ ಬೇಕು. ಆಯ್ತು ತಗೋ, ಹೋಗ್ತೀನಿ.
ಏ ಗಿರ್ಜವ್ವ, ಹೋಗಿ ಹೋಗಿ ಅದ್ರ ಬೈಕ್ ಹತ್ತಿತ್ತಿಲ್ಲ ನಿನ್ನ ಕೋಡಿ. ಅಲ್ಲ ಮೊದ್ಲ ಆಕಿ ಇಟ್ಟಿತ್ತಂದ್ರೆ ಇಟ್ಟು ಮಾಡಿ ಊರ್ ಮನೆ ಮುಂದೆಲ್ಲ ಡಂಗೂರ್ ಡಂಗೂರ್ ಸಾರ್ತಾಳ, ಅಂತಕಿ ಮುಂದೆ ಹೋಗಿಸಿಂದ್ರ ನೀ ಜಗಳಕ್ ನಿಂದಿರ್ತಿಯಲ್ಲ, ಇಲ್ಲಂದ್ರೂ ಆದತ್ ಹೇಳಕಿ ಮತ್ತೆ ನೀ ಇಟ್ಟು ಸಿಕ್ಕರು ಸಾಕಕಿಗೆ.
ಅಯ್ಯ ಮತ್ತೆ ನೋಡಲ್ಲ, ಅಲ್ಲ ಆಕಿನ ಗಂಡ ಈಕಿ ಗಂಡ ಬಿಟ್ಟು ಬಂದ್ರೆ ಆಕಿಗೇನ್ ತ್ರಾಸ ಅಂತೀನಿ. ನಮ್ಮ ತಂಗಿ ನಮ್ಮ ಮನೆಗೆ ಇರ್ತಾಳೆ, ಅವ್ರ ಮನೆಗೆ ಹೋಗ್ತಾಳೆ, ಗಂಡ ಬಿಟ್ಟು ಬಂದ್ರೆ ಎಂತ ಮಾತಾಡ್ತಾಳ ಇದು? ಬರೀ ಇಂಥದ ಚುಗ್ಲಿ ಚುಚ್ಚ ಕೆಲಸ ಮಾಡ್ಕೋತ ಊರ್ ಮಂದಿ ಮುಂದೆಲ್ಲ ಹೇಳ್ಕೊತ ತಿರ್ಗಾಡ್ತಾಳೇನ.
ಯಕ್ಕ, ನಿನ್ ಗಂಡ ಎಷ್ಟು ಶಾಣೆ ನಾನು, ನೀ ಹೇಳಿದೆಲ್ಲ ಕೇಳ್ತಾನೆ, ನನ್ನ ಗಂಡ ಯಾಕೆ ಕೇಳಲ್ಲ ಯಕ್ಕ?
ನೋಡ್ಲೆ, ಎಲ್ಲದಕ್ಕೂ ಒಂದು ಟೈಮ್ ಬರ್ಬೇಕು. ಟೈಮ್ ಬಂದ್ರೆ ಎಲ್ಲರೂ ಕೇಳ್ತಾರ. ಇವಾಗ ನೀ ಸುಮ್ ಕುಂದ್ರು, ನಿಂಗೆ ಯಾಕೆ ತ್ರಾಸ? ನನ್ನ ಮನೆ ಐತಿಲ್ಲ, ನನ್ನ ಮನ್ಯಾಗ ಇರು ನೀ ಆರಾಮಾಗಿ. ಹೋಗ್ ಒಳಗೆ ಹೋಗಿ ಕೈ ಕಾಲು ಮುಖ ತಕ್ಕೋ, ಜರ ಚಾ ಮಾಡ್ತೀನಿ ಬಂದು ಚಾ ಕುಡಿಯಕತ್ತೈತ್. ಹೋಗ್.
ಆತಕ್ಕ, ನಿನ್ನ ನಂಬಿ ಬಂದಿ ನೋಡುವ ನಾರ. ಏನ್ ಮಾಡ್ತಿ ಮಾಡು, ನಿನ್ ಜೊತೆನ ಇರ್ತೀನಿ ಇನ್ ಮುಂದೆ. ಏನು?
ಆತ ತಗೋ, ಅದಕ್ಕೆ ಯಾಕೆ ಅಂತ ಪರಿ ಮಾಡಕತ್ತಿ? ಅಲ್ಲ ನೀನ್ ನೋಡ್ಕೊಳಂಗಿಲ್ಲ ನಾನು. ಅಂತ ಪರಿ ಇಲ್ಲ ಯಾಕೆ ಅಳಕತ್ತಿ ನೀನು? ನಾ ಇದೀನಿಲ್ಲ ಮಕ್, ಸುಮ್ಮ ಕುಂದ್ರ ನೀ. ಯಾರಿಗೆ ಹೆಂಗ್ ಮಾಡ್ಬೇಕು ನಾ ಎಲ್ಲ ಮಾಡ್ತೀನಂತ ಸುಮ್ಮ ಆರಾಮಾಗಿ ಇದ್ದು ಬಿಡು ನನ್ನ ಮನ್ಯಾಗ ನೀ ಮಾರಾಣಿ ಹೆಂಗ. ಏನು ಚಿಂತೆ ಮಾಡ್ಬೇಡಿ, ಏನು ಹೋಗು.
ಆತಕ್ಕ, ಹೋಗ್ತೀನಿ ತಗೋ.
ಅಲ್ಲ ಗಿರ್ಜಿ, ನಿನ್ ತಂಗಿನ ಇಲ್ಲ ಇಟ್ಕೊಂಡ್ರು ಆಕಿನ ಯಾರು ಸಾಕ್ಬೇಕು? ಅಲ್ಲ ಯಾರನ್ನೂ ಇಟ್ಕೊಳ್ಳಾರ್ದಕ್ಕಿ ನಿನ್ ತಂಗಿನ ಹೆಂಗ್ ಇಟ್ಕೊಳಕತ್ತಿ? ಪಾಪ ಆಕಿನ ಗಂಡನ ಮನೆ ಹೊರಗೆ ಕೆರೆ ತಿಳ್ಕೊಕತ್ತೇನ?
ತೆಗಿರಿ ಅಲ್ಲಲ್ಲಿ ಪಾಪ ಪಾಪ ಪುಣ್ಯ. ಅಲ್ಲ ಆಕೆ ಏನಾರ ಎಲ್ಲ ಆಸ್ತಿ ನೀನ ತಗೋ ಎಕ್ಕ ಅಂತ ಹೇಳ್ಕೇಸಿಂದ್ರ ಬಿಟ್ಟ ನನಗೇನಾರ ಇಲ್ಲ, ನಾನು ಸರಿ ಸಮ ಆಸ್ತಿ ತಗೊಂಡಾಳ ಇಲ್ಲ, ಮತ್ತೆ ಆಕಿಗೇನು ಪಾಪ ಅನ್ಲಿ ನಾನು?
ಅಲ್ಲ ನೀನವನ, ಅಲ್ಲ ಆಕಿ ನೋಡಿದ್ರ ಪಾಪ ಇಲ್ಲೇ ಇರು, ಇನ್ ಮುಂದೆ ನಾನ ನೋಡ್ಕೋತೀನಿ ಅಂತ ಹೇಳ್ತಿದಿ. ಇಲ್ಲಿ ನೋಡಿದ್ರ ನಾ ಯಾಕೆ ಪಾಪ ಅನ್ಲಿ ಅಂತಿದಿ? ಏನಿದು ನಿಂದು ತಿಳಿಯಲಾಗೈತಿ ನೋಡುವ ನನಗರ, ಏನ್ ಮಾಡಕತ್ತೀಯ ನೀನು ಅಂತ ಹೇಳಿ.
ಅಲ್ರಿ, ನಾವು ಹೊಸ ಮನೆ ತಗೊಳಕತ್ತೀವಿ ಹೌದಿಲ್ಲ? ಮನಿ ಬಕ್ಕ ದೊಡ್ಡದೈತಿ. ಮನ್ಯಾಗ ನಾವು ಒಬ್ಬಕ್ಕೆ ಕೆಲಸ ಮಾಡ್ಬೇಕಂದ್ರ ತ್ರಾಸ ಆಕತಿಲ್ಲ. ಈಗ ನಾವು ಮತ್ತೆ ಕೆಲಸದವ್ರಿಗೆ ಇಟ್ಕೊಂಡು ಬಂದ್ಕೋರಿ, ಕಸ ಹೊಡ್ಯಾಕ, ಬಾಂಡೆ ತಿಕ್ಕಕ, ಅದಕ್ಕ ಬಟ್ಟೆ ಒಗಿಲಕ, ಅದಕ್ಕ ಅವ್ರಿಗೆಲ್ಲ ಕೂಲಿ ಕೊಡಬೇಕು. ಎಲ್ಲಿಂದ ಕೊಡೋಣ ಕೂಲಿ? ಸುಮ್ಮನೆ ರೊಕ್ಕ ದಂಡ ಹೌದಿಲ್ಲ? ಅದ ಈಕಿನ ನಮ್ಮ ಮನ್ಯಾಗ ಇರ್ಲಿ ಬಿಡ್ರಿ. ಬಯಸದೆ ಬಂದ ಭಾಗ್ಯ ಅಂತಾರಲ್ಲ, ಹಂಗೈತಿದು. ಆರಾಮ್ ಬಂದಾಳ, ಒಂದ್ ನಾಲ್ಕು ದಿನ ಚಂದಾಗಿ ಮಾತಾಡ್ಕೊಂಡು ಚಂದಾಗಿ ಇಟ್ಕೊಂಡ್ರಾತು. ಆಮೇಲೆ ಒಂದು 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 ಕೆಲಸ ಹಚ್ತೀನಿ ಈಕಿಗೆ.
ಕೆಲಸ ಹಚ್ಚಿ ಈಕಿನ ಕೈಲ ಕೆಲಸ ಮಾಡಿಸ್ಕೋತೀನಿ. ನಾ ಏನಂದ್ರೆ ಮತ್ತೆ ಬೇರೆ ಏನಾರ ವ್ಯಾಪಾರ ಮಾಡ್ಬೋದ್ನ, ಹೌದಿಲ್ಲ? ಮತ್ತ ಇಲ್ಲಿ ಕೇಳ್ರಿ, ಇಲ್ಲಿ ಆಕಿನ ಪಾಲಿಂದ ಆಸ್ತಿ ಐತಿಲ್ಲ, ಹೆಂಗೂ ಆಕಿನ ಗಂಡ ಏನು ಬರಲ್ಲ, ಕರ್ಕೊಂಡು ಹೋಗಲ್ಲ. ಹಾಂ, ಅದಕ್ಕೆ ಹಳ್ಳಗ ಈಕಿನ ಆಸ್ತಿನೂ ನಾನಾ ತೊಗೊಂಡ್ಬಿಡೋದ ಅಟ್ಟ. ಆಮೇಲೆ ಹೆಂಗಾರ ಹೆಂಗಾರ ಮಾಡಿ ಆಕಿನಂತ ಆಕಿನ ಪಾಲಿಗೆ ಏನು ರೊಕ್ಕ ಬರ್ತಾವಲ್ಲ ಮನಿ ಮಾರಿವು ನಾವೇ ಇಟ್ಕೊಳ್ಳೋದು. ಮನಿ ಮಾರಿಕಿಸಿಂದ್ರ ಹೆಂಗೂ ನೀನು ಇಟ್ಕೊಂಡಿನವ, ನಾನೇ ಇಟ್ಕೋತೀನಿ ಅನ್ನೋದು. ಅವಿಸ್ ರೊಕ್ಕ ಗುಳಂಗ್ ಮಾಡ್ಕೊಳಮ್ಮು. ಆಮೇಲೆ ಅದೆರಡು ಎಕರೆ ಹೊಲ ಐತಿಲ್ಲ, ಬರ್ಸ್ಕೊಂಡ್ಬಿಡೋಣಂತ ಇಲ್ಲೇ ಇಟ್ಕೊಂಡು. ಆಕಿಗೇನು ಮಕ್ಕಳ ಮರಿನ? ಹಾಂ, ಅದಕ್ಕೆ.
ಅಲ್ಲ ಗಿರಿಜಿ, ಏನಲ್ಲ ನಿನ್ನ ತಲಿ ಅಪ್ಪ, ಭಾರಿ ಆಯ್ತು ಬಿಡ್ಲೆ ತಲಿ. ನಾನು ಹೇಳ್ತಾ ಇದ್ದಕ್ಕೂ ಸಾರ್ಥಕ ಆಯ್ತು ಬಿಡ್ಲೆ ನೀನು. ಅಲ್ಲಲ್ಲಿ ನಿಮ್ಮ ತಂಗಿಗೂ ಬಿಡಲ್ಲಂತೀಯಲ್ಲ ನೀನು. ಅಲ್ಲ, ನಿಮ್ಮ ತಂಗಿಗೆ ಇದೆಲ್ಲ ಗೊತ್ತಾದ್ರೆ ಏನು ಮಾಡಕ್ ನೀ?
ಆಯಾ ತೆಗಿರೆ, ಅದಕ್ಕೇನು ಗೊತ್ತಾಕೈತಿ? ಅಲ್ಲ, ಅದು ಗೊತ್ತಾಗಿದ್ರೆ ಅದು ಯಾಕೆ ಗಂಡನ ಬಿಟ್ಟು ಕೇಸಿಂದ್ರ ಇಲ್ಲಿ ಬರ್ತಿತ್ತು? ಹಾಂ, ಎಲ್ಲರೂ ಗೊತ್ತಾಕತ್ತೆ ಗೊತ್ತು. ಅದಕ್ಕೆ ಏನು ಮಾಡೋಣ ಗೊತ್ತಾಗಂಗಿಲ್ಲ. ಸುಮ್ಮನೆ ವಡ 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 ಒದ್ರದಂದ ಗೊತ್ತೈತೆ ಅದಕ್ಕೆ. ಹೆಂಗೆ ಬಂದಾಗ ನೋಡಿ ಬಾಲ ಮುದ್ರಕೊಂಡು ಗಂಡ ಹೋಗೋಣಂತ ಬಂದಂತ. ಅಲ್ಲ, ಇನ್ನೊಬ್ರಾದ್ರೆ ಯಾಕೆ ಹೋಲಿ ಏನು ಹೋಲಿ ಹೋಗಂಗಿಲ್ಲ ಅಂತ ಹೇಳಿ ಎಲ್ಲ ಕುಂದ್ರೋರು. ಓಡಿ ಬಂದಾಳ ಇಲ್ಲಿ, ಅದಕ್ಕೆ ಬಂದಾಗ ಇಲ್ಲ ಹಂಗೆ ಇಟ್ಕೊಂಡು ಒಟ್ಟು ನಾವ ಮುಗಿಸ್ಕೊಂಡು ಬಿಟ್ಬಿಡ. ಮತ್ತಾಗ ನಮ್ಮ ಮನೆ ಕೆಲಸ ಕೇಳ್ತಾಳ ಒಬ್ಬಾಕಿ.
ಆತ್ವಾ ಆತು, ನೀನು ಮುಂದೆ ಯಾರಿಗೆಲ್ಲ ಕಕ್ಕರವ. ಹ್ಞೂ ಆತು, ನಿಮ್ಮ ತಂಗಿ ಬಲ ನೀ ಬಲ ಏನಾರ ಮಾಡ್ಕೋರಿ. ಆಮೇಲೆ ಮತ್ತೆ ನನ್ನ ಮೇಲೆ ಬರ್ಬೇಡ್ರಿ. ಹ್ಞೂ, ನಾ ಇಟ್ಟು ಹೊರಗೆ ಹೋಗಿ ಬರೋದೈತಿ, ಹೋಗಿ ಬರ್ತೀನಂತ.
ಯಾವಾಗ ನೋಡಿದ್ರು ಹೊರಗ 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 ಅಂತೀರಲ್ಲ. ಅಲ್ಲ, ಮತ್ತೆ ಮನಿ ನೋಡಕ್ ಹೋಗೋಣ ಅಂದಿದ್ರಲ್ಲ, ಹೋಗೋದಿಲ್ಲ ನಮ್ಮ ಮನಿ ನೋಡಕ್? ಯಾವಾಗ ಹೋಗೋಣ ಮತ್ತೆ? ಅವ್ನ ಮದ್ಯಾಗ ಹೋಗಿ ಮಾತಾಡಿ ರೊಕ್ಕ ಗಿಕ್ಕ ಎಲ್ಲ ಸೆಟ್ಲ್ ಮಾಡ್ಕಿಸಿದ್ರ ರೊಕ್ಕ ಕೊಟ್ಟು ಬಿಡ. ಮತ್ತೆ ಇಸಾರ್ ಕೊಟ್ರ ಅಂದ್ರೆ ಮುಂದೆ ಒಟ್ಟು ರೊಕ್ಕ ಗಾಯ ಹಾಕೊಂಡು ಕೊಡ್ಲಾಕ ಬರ್ತೈತಿ. ಮೊದ್ಲು ಮಾತ್ರ ಆಡ್ಬೇಕಿಲ್ಲ ಅವ ಎಟ್ಟು ಕೊಡವನ ಏನನ? ಹಾ, ಸುಮ್ಮ ಹೊರಗೆ ತಿರ್ಕೋತ್ ಕೂತ್ರಿ ಎದಕ್ಕೆ ಬರ್ತೈತಿ ಕೆಲಸ? ಕೆಲಸ ಇಲ್ಲ ನಿಮ್ಗೇನು? ನಡೀರಿ ಹೋಗೋಣಂತ.
ಲೇ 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 ಲೇ, ನಿಮ್ಮ ತಂಗಿ ಇವಾಗನ ಬಂದ, ಒಂದಿಟ್ಟಕ್ಕೆ ಚಾಗಿ ಮಾಡಿ ಕೊಡು, ನಾನು ಒಂದಿಟ್ಟು ಹೊರಗೆ ಹೋಗ್ಬಿಡ್ತೀನಿ. ಅವ ಇಲ್ಲತ್ತ, ಅದಕ್ಕೆ ಅದೇ ಹೇಳಕ ಬಂದಿದ್ದೆ ನಿನಗೆ. ಅವ ಇಲ್ಲತ್ತ, ಊರಿಗೆ ಹೋಗ್ಯಾನಂತ, ನಾಳೆ ಬರ್ತಾನಂತ, ನಾಳೆ ಹೋಗೋಣಂತ. ನಿಮ್ಮ ತಂಗಿಗೂ ಹೇಳು, ಹಂಗ ಮನೆ ಕರ್ಕೊಂಡು ಹೋಗಮಂತ, ತೋರ್ಸೋಗಂತ ಹಂಗೆ.
ಅಯ್ಯ ಹೌದನ, ಊರಾಗಿಲ್ಲನ? ಆತ್ ತಗೋ, ಹಂಗಿತ್ತಂದ್ರೆ ನಾಳೆಗೆ ಹೋಗಮಂತ. ಮತ್ತು ನಡೀತದ ತಗೋ, ಹೋಗಿ ಬರ್ರಿ ನೀವು, ಹೊರಗೆ ಹೋಗಿ ಬರ್ರಿ. ಮತ್ತು ನಾಳೆ ಮತ್ತೆ ತಪ್ಪಿಸ್ಬೇಡ್ರಿ ನೀವು. ಕೇಳ್ಕೊರಮ್ಮ, ನಾಳೆಗೆ ಬರ್ತಾನ ಬರಲ್ಲ, ಫೋನ್ ನಂಬರ್ ಇಸ್ಕೋರಿ, ಫೋನ್ ಹಚ್ಕೇಸಿಂದ್ರ ಕೇಳ್ರಿ. ಮತ್ತೆ ಯಾರನ್ನ ತೊಗೊಂಡ್ರಂದ್ರ ಆಮೇಲೆ ಎಲ್ಲಿ ಸಿಗ್ತಾವ ಅಂತ ಮನಿ ಹೇಳೋಣಮ್ಮ, ಅದಕ್ಕೆ ಹೇಳ್ತೀನ.
ಅಯ್ಯ ಆತಾಯ್ತು ತಗೋ, ಆತು ತಗೋ, ನಿಂಗೆ ಹೇಳ್ತೀನಿ ತಗೋ. ನೈಟ್ ಹೊರಗೆ ಹೋಗ್ಬರ್ತೀನ.
ಇವ ಕೈ ಕಾಲೆಲ್ಲ ಬ್ಯಾನೆಗೆ ಇವ ತಾಯಿ. ಹೊಲಕ್ಕೆ ಹೋಗಿ ಬಂದು ಕೆಲಸ ಮಾಡಿ ಫಸ್ಟ್ ದಿನ ಕೈ ಕಾಲಿಟ್ಟು ಬ್ಯಾನೆ ಆಗ್ಲತ್ತವ ಇವ ತಾಯಿ. ಸುಮ್ಮ ಒಂದಿಟ್ಟು ಅನ್ನ ಸಾರು ಮಾಡಿಬಿಡ್ಲೇನು, ಏನು ಮಾಡುವ ಕೇಳೇನು ಅತ್ಯಾರಿ? ಅತ್ಯಾರ ಅತ್ಯಾರ ಅದಿರನ್ರಿ? ಏನ ಸರು, ಯಾಕೆ ಕರ್ದಿಲ್ಲ? ಏನಾರ ಬೇಕಾಗಿತ್ತನ? ಇಲ್ರಿ ಅತ್ಯಾರ, ಅದ ಸಂಜೆಕ್ಕಿ ಸುಮ್ಮ ಒಂದಿಟ್ಟು ಅನ್ನ ಸಾರು ಮಾಡಿಬಿಡ್ಲೇನ್ರಿ ಅತ್ಯಾರ? ಯಾಕ ಕೈ ಮೈ ಹೊಡೆದಂಗಲ್ಲಕತ್ತದ ನೋಡ್ರಿ ಒಂದಿಟ್ಟು. ಅಯ್ಯ, ಫಸ್ಟ್ ದಿನ ಹೊಲಕ್ಕೆ ಬಂದಿಯಲ್ಲ, ಅದಕ್ಕೆ ಹಂಗಾಗೈತೆ ತಗೋ. ಗಾಳಿ ಬಿಸಿಲ ಹತ್ತಿ ಜರ ಕುರ್ಪಿ ತಗೊಂಡು ಕೆತ್ತಿರ್ತೀವಿ ಕೆತ್ತಿ ನೋಡು, ಅದಕ್ಕೆ ಕೈ ಹೊಡಿತಾವ. ಒಂದೆರಡು ದಿನ ಸುರು ಸುರು ಹಂಗೆ ಹಾಕವ, ಆಮೇಲೆ ರೂಢಿ ಬೀಳ್ತಾವ ತಗೋ, ನಿಂಗೂ ಏನಾಗಲ್ಲ. ಆತ್ ತಗೋ, ಸುಮ್ಮ ಅನ್ನ ಸಾರು ಮಾಡಿಬಿಡು. ಈಗೇನು ಅಂತ ಪರಿ ಐತೆ, ನಾವು ಮೂವರಲ್ಲ, ಮತ್ತೇನು ಯಾರ ಯಾರಿಲ್ಲ ಏನಿಲ್ಲ. ಅನ್ನ ಸಾರ ಮಾಡಿಬಿಡು. ಹೆಂಗೂ ರೊಟ್ಟಿ ಇದ್ರಬೇಕಲ್ಲ ಮುಂಜಾಲು. ಹಾಂ, ಅನ್ನ ಸಾರ ಮಾಡಿಬಿಡು. ಮಾಡ್ಲೇನು ಮತ್ತಿಲ್ಲ ನಾನು? ಅಯ್ಯ ಬ್ಯಾಡ್ರಿ, ನಾನು ಮಾಡ್ತೀನಂತ್ರಿ. ಅದಕ್ಕೆ ಕೇಳ್ದನ್ರಿ ಸುಮ್ಮನೆ ಅನ್ನ ಸಾರ ಮಾಡಿಬಿಡ್ಲೇನಂತ ಹೇಳಿ. ಮತ್ತೆ ಇವ್ರು ಬೇರೆ ಏನು ಮಾಡ್ತಾರೆ, ಏನಂತಾರೆ ಇವರು? ರೊಟ್ಟಿ ಬೇಕಂತಾರೆ ಏನೋ ಬಿಸಿವು?
ಅಯ್ಯ, ಇವತ್ತೊಂದು ದಿನಕ್ಕೆ ಮಾಡು ಅನ್ನ ಸಾರು. ಅಲ್ಲೇ ನಾವೇನು ರೊಟ್ಟಿ ಬೇಕಂತಾನೆ ತಗೋ. ಹಂಗೂ ಬೇಕಂದ್ರೆ ಮುಂಜಾನೆ ಅವಲ್ಲ ಕೊಡಕತ್ತೈತ. ನಾ ಮತ್ತೆ ನಾಳೆ ಮಾಡಿಕೊಟ್ರಾತ್. ಮತ್ತೆ ನಿಂದು ಕೈ ಮೈ ಹುಡಿಲಾತಂತಿದಿ, ಎದಕ್ಕೆ ರೊಟ್ಟಿ ಬಿಡ್ಕೋತ ಕೂಡ್ತಿ? ರೊಟ್ಟಿ ಗಿಟ್ಟಿ ಮಾಡಕ್ಕೆ ಹೋಗ್ಬೇಡ, ಅನ್ನ ಸಾರು ಮಾಡ್ಬಿಡು. ಹಾಂ, ಎಲ್ಲ ಗುಬ್ಬ ಕಾಣಲ್ಲ ಬಂದೇ ಇಲ್ಲ ಒಟ್ಟ ಮನ್ಯಾಗ? ಇಲ್ಲ ನೋಡ್ರತ್ತಿ, ನಾ ಬಂದಾಗ ಹಿಡಿದು ಮನೆಗೆ ಬಂದಿಲ್ಲ ನೋಡ್ರಿ. ಒಟ್ಟು ಆಟ ಆಡಕ್ಕೆ ಹೋದ್ಲು ಗೆಳತರ ಜೋಡಿ ಅಂದ್ರೆ ಒಟ್ಟು ಬರಂಗಿಲ್ಲ, ಪೂರಿ ಮನೆಗೆ ಬರಂಗಿಲ್ಲ ಅಂತಾಳ. ಮಧ್ಯಾಹ್ನ ಉಂಡಾಳೋ ಬಿಟ್ಟಾಳೋ, ಮತ್ತೆ ಇವ್ರು ಬಂದೇ ಇಲ್ಲ ಮನೆಗೆ. ಕೇಳ್ಬೇಕಂದ್ರೆ ಏನು ಮಾಡ್ಯಾರ ಏನು ನೋಡ್ರಿ. ಅಯ್ಯ ಆತು, ಅಲ್ಲಿ ಬಾಜು ಮನೆಗೆ ಟಿವಿ ನೋಡೋಗೇನ ಹೋಗ್ಯದೇನೋ, ಕರಿತೀನಿ ತಡಿನ. ಕರಿ ಕಿಶಿಂದ್ರ ಕೇಳ್ತೀನಿ, ನೀ ಮಾಡು. ದೇವ್ರ ದೀಪ ಹಚ್ಕಿಸಿದ್ರೆ ಹೋಗ್ತೀನಿ ನಾನು. ಆತ್ರಿ ಅತ್ತಿ, ಹಂಗ ಮಾಡ್ರಿ. ದೀಪ ಹಚ್ಕೇಸಿಂದ ಹೋಗಿ ಕರೀರಿ. ಅಲ್ಲಿ ತನಕ ಚಾ ಮಾಡ್ತೀನಿ ಅಂತ ಚಾಗಿ ಕುಡಕತ್ತೈತೆ. ನಾನು ಒಂದಿಟ್ಟು ಚಾ ಕುಡ್ದು ಅನ್ನ ಸಾರು ಮಾಡ್ತೀನಿ ರೀ. ಆತಾತು, ಅಟ್ಟ ಮಾಡಿ. ಹ್ಞೂ, ಮತ್ತು ಶಂಕ್ರನು ಬರಂಗ ನಾಟ್ರಾಗ ಮಾಡು. ಯಾವ ಯಾವ ಗುಬ್ಬಿ, ನಾ ಬಂದಾಗ ಹಿಡಿದು ಒಟ್ಟು ಬಂದೇ ಇಲ್ಲ ಮನೆಗೆ. ಎಲ್ಲ ಎಲ್ಲಿ ಹೋಗಿದ್ದಿ ತಿರುಗ್ಲಕ್ಕ? ಒಟ್ಟು ಬರೀ ಆಟ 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 ನೋಡು, ನಿನ್ನ ಒಟ್ಟು ಆಟನೇನು? ಹಾಂ, ಯಾವ ಯಾವ ಹಸು ಆಗಿದೆ ಮಕ್ಕಳ, ಹಸು ಆಗ್ಯದ? ಅಲ್ಲ, ಯಾಕ ಮಧ್ಯಾಹ್ನ ಊಟ ಮಾಡಿಲ್ಲ ಮನೆಗೆ ಬಂದು? ಹಾಂ, ಅಲ್ಲ ಶಾಲೆಗೆ ಆಟ ಆಡ್ಕೊಂಡು ಕೂತ್ಬಿಟ್ಟೇನ ಮತ್ತೆ? ಯವ್ವ, ನಾ ಮನೆಗೆ ಬಂದಿದ್ದೆ, ಅಪ್ಪ ಬಂದೇ ಇಲ್ಲ. ನನಗೆ ಕಿಲಿ ಅಟ್ಟು ಹುಡುಕಿದೆ, ಸಿಗಲೇ ಇಲ್ಲ. ನನಗೆ ತೆಗಿಲಕ್ಕ ಕಿಲಿ ತಕೊಂಡು ಊಟ ಮಾಡ್ಬೇಕಂದ್ರ ಎಲ್ಲಿ ಹುಡುಕ್ಲಿ? ಹುಡುಕಿ ಹುಡುಕಿ ಸಾಕಾತು, ಸಿಗಲೇ ಇಲ್ಲ. ಅದಕ್ಕೆ ಎಟ್ಟತನ ಕೂತು ಹಂಗ ಹೋದೆ. ಅಪ್ಪ ಬರಲೇ ಇಲ್ಲ ಮನೆಗೆ. ನೀ ನೋಡಿದ್ರೆ ಅಪ್ಪ ಬರ್ತಾನೆ ಅಂತ ಹೇಳಿದಿ. ಏ ಯವ್ವ, ಬಂದ ಇಲ್ಲ ನಿಮ್ಮಪ್ಪ? ಅಲ್ಲ, ನಿಮ್ಮಪ್ಪಗ ಹೇಳಿ ನೋಡುವ ಇವತ್ತ. ನಿಮ್ಮಪ್ಪಗರ ಏನಂದ್ರೆ ಏನು ನೆನಪಿರಂಗಿಲ್ಲ. ಬಂದು ಇಟ್ಟು ಊಟ ಕೊಡೋದಾಗಿಲ್ಲ ನಿನಗ. ಕಿಲಿಯರ ತೆಗೆದಿಟ್ಟು ಹೋಗ್ಬೇಕಿಲ್ಲ ಮತ್ತ. ಏನು ಹೇಳುವ ತಾಯಿ, ನನಗರ ಸಾಕಾಗಿವ ಯವ್ವ. ಬಲ್ ತಡಿ, ಇವತ್ತು ನಿಮ್ಮಪ್ಪ ಕೇಳ್ತೀನಂತ. ಏ ಯವ್ವ ಗುಬ್ಬು, ಊಟ ಮಾಡಿಲ್ಲ? ಅಲ್ಲ, ಬಂದಿಲ್ಲ ನಿಮ್ಮಪ್ಪ? ನೋಡು, ಹೋಗುವಾಗ ಅಟ್ಟು ಹೇಳಿ ಹೋಗಿ ನೋಡು, ಬಾರ ಪೋರಿಗೆ ಕಿಲಿ ತೆಗಿಲಕ್ ಬರಲ್ಲ ಅಂತ ಹೇಳಿ ಹಂಗ ಹೋಗ್ಯಾನ, ಬಂದ ಇಲ್ಲ ಒಟ್ಟು. ಮಾಡ್ತೀನಿ ತಡಿ, ಬರ್ ತಡಿ ಇವತ್ತು ನಿಮ್ಮಪ್ಪ. ಹಾ, ಅಲ್ಲ, ಮತ್ತೆ ಬಾಜು ಮನೆಗಾರ ಕೇಳಿ ಕಿಸಿ ನೋಡ್ಬೇಕಿಲ್ಲ ಸಾವಿತ್ರಕ್ಕನ ಮನ್ಯಾಗರ? ನಾವಲ್ವಾ, ಇನ್ನ ಯಾರ ಮನೆಗೆ ಹೋಗಂಗಿಲ್ಲ. ಅಪ್ಪ ಬರ್ತಾನೆ ಬರ್ತಾನಂತೆ ಕಾದು ಕಾದು ಹಂಗ ಹೋದೆ. ನಾಳೆ ನಾ ಸಾಲಾಗ ಉಣ್ತೀನಿ ತಗೋ, ನೀ ಏನು ಕಿಲಿ ಗಿಲಿ ಇಡಕ್ಕೆ ಹೋಗ್ಬೇಡ ಕಡಿ. ಸುಮ್ಮ ಸಾಲಾಗ ಉಂಡ್ರೆ ಏನ ಚಲೋ. ಏವ್ವ, ಹಂಗ ಮಾಡುವ ಯವ್ವ, ಸುಮ್ಮನೆ ಯಾಕೆ ತ್ರಾಸ ತಗೋತೆ ಕುಸ? ಸಾಲಾಗು ಚಂದ ಊಟ ಕೊಡ್ತಾರಿಲ್ಲ ಹೆಂಗು, ಸಾಲಾಗ ಉಂಡು ಬಿಡು. ಹಾಂ, ಅಲ್ಲ, ಮತ್ತೆ ಒಂದೊಂದ್ಸಲ ಸಾಲಾಗ ಉಂಡ್ರೆ ಹೊಟ್ಟೆ ಬ್ಯಾನ್ ಆಕೈತಂತೆಲ್ಲ ನೀನ, ಅದಕ್ಕೆ ಕೀಲಿ ಇಟ್ಟು ಹೋಗಿತ್ತು. ಇಲ್ಲಿ ನಾಳೆ ಹೇಳ್ತೀನಿ ತಗೋ ನಿಮ್ಮಪ್ಪಗ, ನಿಮ್ಮಪ್ಪ ಬಂದೆ ತೆಗೆದು ಕೊಡ್ತಾನಂತ. ಅತ್ತಿಯರ ಇರ್ಲಕ್ ಬಿಡ್ರಿ ಸುಮ್ಮನೆ. ಅವ್ರು ಒಂದಿನ ಊರಾಗ ಇರ್ತಾರ, ಒಂದಿನ ಊರಾಗ ಇರಂಗಿಲ್ಲ. ಈಕಿ ಕೀಲಿ ತಕೊಂಡು ಉಣು ಅಂದ್ರೆ ಉಣಂಗಿಲ್ಲ, ಬಿಡಲ್ಲ, ಬರಲ್ಲ ಏನಿಲ್ಲ. ಸಾಲಾಗ ಉಣ್ಲಕ್ ತಗೋರಿ, ಮತ್ತೆ ಏನ್ ಮಾಡೋದೈತಿ? ಹೌದು ಬಾಯಿ, ನಾ ಸುಮ್ಮ ಸಾಲಾಗ ಉಣ್ತೀನಿ. ಸುಮ್ಮ ಮನಿ ಬರೋದು ಕುಂದ್ರದು ಹೋಗೋದು ಇದಾಕೈತಿ ನನಗ. ಅಪ್ಪ ಬರಲ್ಲ ಬಿಡಲ್ಲ ಕರಿ, ಎಟ್ಟು ತನಕ ಕಾಯ್ಬೇಕು? ಹೊಟ್ಟೆ ಹಸ್ತದ ನಂಗೆ ಇವಾಗಂತೂ. ಯವ್ವ, ಏನಾರು ತಿನ್ನ ಕೊಡ್ಬೆ. ಏವ್ವ, ಚಾ ಮಾಡಕತ್ತೀನಿ, ಚಾ ಕೊಡ್ತೀನಿ ಅಂತ ಚಾ ಕುಡಿಯಕತ್ತೈತಿ ಬಾ. ಹಾಂ, ಕರ ಬಿಟ್ಕೊಂಡ್ ಬಂದೀನಿ, ಚಾ ಮಾಡ್ತೀನಿ, ಚಾ ಕೊಡ್ತೀನಿ ಅಂತ ಕುಡಿಯವ್ವ. ಹಾಂ, ಏನು ತಿನ್ನಕ್ಕಿಲ್ಲ ಕುಸ ಯವ್ವ. ಹಾಂ, ಹ್ಞೂ ಆತ ಹೇಳು, ಚಾರ ಕುಡಿತೀನಿ. ಹಸು ಅಂದ್ರೆ ಹಸುವಾಗೈತೆ ನನಗರ. ಅಯ್ಯ ಸರು, ಜಲ್ದಿ ಒಂದೆರಡು ಚಾ ಮಾಡಿಕೊಡ ಪೋರಿಗೆ, ಹಸ್ತದ ನೋಡೋದು ಕೂಸು. ಮಾರಿ ನೋಡಿ ಸಣ್ಣದ್ ಮಾಡ್ಯದವ ಯವ್ವ ತಾಯಿ. ನಿಮ್ಮಪ್ಪನ ಕಾಲಾಗ ಸಾಕಾಗ್ಯದವ ಯವ್ವ ಗುಪ್ಪವ. ಎಲ್ಲ ಅಟ್ ಅಟ್ ಹೇಳಿ ಹೋಗಿ ನೋಡು, ಅಂದ್ರೂ ಬರ್ಲಿಲ್ಲ ಅಂದ್ರೆ ಏನು ಮಾಡೋದವ ಯವ್ವ ತಾಯಿ. ಸರು, ಚಾ ಮಾಡಿಕೊಡು ಒಂದಿಟ್ಟ. ಹಾಂ ಯವ್ವ, ಒಂದು 5 ರೂಪಾಯಿ ಕೊಡ್ಲೇನು? ಪಾರ್ಲೆ ಬಿಸ್ಕೆಟ್ ತರ್ತೇನು, ತಿಂತೇನು? ಹ್ಞೂ ಕೊಡಾಯಿ, ತರ್ತೀನಂತ. ಆತು ಹೋಗು, ನೀ ಬಿಸ್ಕೆಟ್ ತೊಗೊಂಬ, ತರದ್ರಾಗ ಚಾ ಮಾಡ್ತೀನಿ, ತಿನ್ನಕದ್ದೆತ್ತ ಹೋಗು. ಹ್ಞೂ ಆತ್ರಿಯವ್ವ, ಆಯ್ ಕೊಡು, ರೊಕ್ಕ ಕೊಡು, ಹೋಗ್ತೀನಿ. ಬಾ ಹೊರಗ ಬಾ, ಕೊಡ್ತೀನಂತ ಹಂಗೆ ತೊಗೊಂಡ್ಕೆ ತೊಗೊಂಬರಕತ್ತೀನಿ ನಡಿ. ಯಪ್ಪ ದೇವ್ರ, ಎಂತ ಕಷ್ಟ ಕೊಡಕತ್ಬಿಟ್ಟೆಪ್ಪ ಯಪ್ಪ. ಅಲ್ಲ, ಮಗಳಿಗೆ ಮನ್ಯಾಗಿತ್ತು ಒಂದು ಹೊತ್ತು ಊಟ ಹಾಕೋದಾಗಲ್ಲ ನೋಡು ನನ್ನ ಹಣೆ ಬರ್ಕ. ಮಗಳಿಗೆ ಬಿಟ್ಕೇಶಂದ್ರ ಹೊಲಕ್ಕೆ ಹೋಗೋದು ನಡ್ದೈತಿ. ಹಿಂಗಲ್ಲನೋ ರೈತರ ಕಷ್ಟ, ಮತ್ತೆ ಏನು ಮಾಡೋದೈತಿ ನೋಡಿ. ದೇವ್ರ ಇಟ್ಟಂಗಿರ್ಬೇಕಲ್ಲ. ಲಗುನ್ ಲಗುನ್ ಒಂದಿಟ್ಟು ಚಾರ ಮಾಡ್ಕೊಡ್ತೀನಿ, ಚಾರ ಕುಡಿತೈತಿ ಪೋರಿ.